ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ರಾಯಣ್ಣನ ಹುಟ್ಟುಹಬ್ಬಕ್ಕೆ ಹಾರ್ದಿಕ ಸುಸ್ವಾಗತವನ್ನು ಬಯಸ್ತೇವೆ, ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೇವೆ. ಸ್ವಾತಂತ್ರ್ಯ ಯಾರಿಗೆ ಬಂತು ಅನ್ನೋದು ಇವತ್ತಿನ ಪ್ರಶ್ನೆ. ಎಷ್ಟು ಜನರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ? ಕಳೆದ ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಕೆಲವೇ ಕೆಲವು ಜನರಿಗೆ ಸಿಕ್ಕಿದೆ ಅಂತೇಳಿ ಅನಿಸ್ತಾ ಇದೆ. ಹಣವಂತರಿಗೆ, ಅಧಿಕಾರವುಳ್ಳವರಿಗೆ ಸ್ವಾತಂತ್ರ್ಯ ಸಿಕ್ಕೇ ಸಿಕ್ಕಿದೆ. ಆದರೆ ಅನೇಕ ಹಳ್ಳಿಗಳಲ್ಲಿ ಇಂದಿಗೂ ಕೂಡ ಸ್ವಾತಂತ್ರ್ಯವೇ ಇಲ್ಲದಂತಾಗಿದೆ. ಇನ್ನು ಬಂಡಾಯ ಸಾಹಿತಿಗಾರರು ಆವಾಗ ಬಂಡಾಯದ ಸಾಹಿತ್ಯದಿಂದ ಸರ್ಕಾರವನ್ನು ಬಡಿದೆಬ್ಬಿಸ್ತಿದ್ರು, ಜನರನ್ನು ಎಚ್ಚರಿಸ್ತಿದ್ರು. ಆದರೆ ಈ ಬಂಡಾಯ ಸಾಹಿತ್ಯ ಈಗ ಕಾಣದಂತಾಗಿದೆ. ದಲಿತ ಬಂಡಾಯ ಸಾಹಿತ್ಯ ಒಂದು ಕಾಲದಲ್ಲಿ ದೊಡ್ಡ ಪ್ರಸಿದ್ಧಿಯನ್ನು ಹೊಂದಿತ್ತು, ಅದು ಕೂಡ ಈಗ ಮೌನವಾಗಿದೆ. ಇನ್ನು ವಿದ್ಯಾರ್ಥಿಗಳು ಪ್ರಶ್ನೆ ಮಾಡೋದನ್ನು ಮರೆತು ಬಿಟ್ಟಿದ್ದಾರೆ. ಇನ್ನು ಸಾಹಿತಿಗಳು, ಬುದ್ಧಿಜೀವಿಗಳು ಅವರು ಸರ್ಕಾರವನ್ನೇ ಪ್ರಶ್ನೆ ಮಾಡೋದನ್ನು ನಿಲ್ಲಿಸಿಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾರು ಸರ್ಕಾರದ ಪರವಾಗಿ ಭಜನೆ ಮಾಡ್ತಾರೆ ಅಂಥವರಿಗೆ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿಗಳು ಸಿಗ್ತಾ ಇವೆ. ಒಂದು ಕಾಲದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಅನೇಕರು ಬಲಿದಾನ ಮಾಡಿ ತಮಗೆಲ್ಲ ಗೊತ್ತಿದೆ. ಭಗತ್ ಸಿಂಗ್ ಅವರು, ಮಹಾತ್ಮ ಗಾಂಧಿಯವರು, ನೆಹರೂರವರು ಸೇರಿದಂತೆ ಅನೇಕರು ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ನಡೆಸಿದರು. ಆದರೆ ಇಂದಿನ ಯುವಕರು ಸ್ವಾತಂತ್ರ್ಯವನ್ನು ಮರ್ತಿದ್ದಾರೆ ಅಂತ ಹೇಳ್ಬೋದು. ಬುದ್ಧಿಜೀವಿಗಳು ಕೂಡ ಮೌನವನ್ನು ಮುರಿಬೇಕಾಗ್ತದೆ, ಪ್ರಶ್ನೆಗಳನ್ನು ಕೇಳಬೇಕಾಗ್ತದೆ, ಎಚ್ಚರಿಕೆಯಿಂದ ಇರಬೇಕಾಗ್ತದೆ. 1980ಕ್ಕಿಂತ ಮೊದಲು ಈ ರೀತಿ ಪರಿಸ್ಥಿತಿ ಇರಲೇ ಇಲ್ಲ. 80ರ ದಶಕದ ನಂತರ ಎಲ್ಲವೂ ಬದಲಾಗಿದೆ. ಕಳ್ಳರು ಈ ಒಂದು ರಾಜಕೀಯದಲ್ಲಿ ಬಂದಿದ್ದರಿಂದ ಎಲ್ಲ ವ್ಯವಸ್ಥೆ ಹದಗೆಟ್ಟು ಹೈದರಾಬಾದ್ ಆಗಿದೆ. ಹೀಗಾಗಿನೇ ಯಾರಿಗೆ ಬಂತು ಸ್ವಾತಂತ್ರ್ಯ, ಯಾರಿಗೆ ಸಿಕ್ಕಿತ್ತು ಸ್ವಾತಂತ್ರ್ಯ ಅಂಥೇಳಿ ದಲಿತ ಬಂಡಾಯ ಸಾಹಿತ್ಯಗಾರರು ದೊಡ್ಡ ಪ್ರಮಾಣದಲ್ಲಿ ಹಾಡ್ತಾಯಿದ್ರು. ಆದರೆ ಅವರು ಕೂಡ ಈಗ ಮೌನವಾಗಿದ್ದಾರೆ. ಅಂದರೆ ಎಲ್ಲರಿಗೆ ಸ್ವಾತಂತ್ರ್ಯ ಸಿಕ್ಕಂತೈತೆ? ಸಾಧ್ಯವೇ ಇಲ್ಲ. ಇನ್ನು ಪತ್ರಿಕಾ ಸ್ವಾತಂತ್ರ್ಯ ಅದು 80% ಉದ್ಯೋಗಪತಿಗಳ ಕೈಯಲ್ಲಿ ಸಿಕ್ಕು ನರಳ್ತಾ ಇದೆ. ನಮ್ಮ ಸ್ಥಾನ 148ಕ್ಕೆ ಬಂದು ನಿಂತಿದೆ. 180 ದೇಶಗಳ ಸಮೀಕ್ಷೆ ನಡೆದಾಗ ನಮ್ಮ ದೇಶದ ಸ್ವಾತಂತ್ರ್ಯ ಅಂದರೆ ಪತ್ರಿಕಾ ಸ್ವಾತಂತ್ರ್ಯ 148ನೇ ಸ್ಥಾನಕ್ಕೆ ಬಂದು ನಿಂತಿದೆ. ಅಂದರೆ ದಿನದಿಂದ ಕುಸಿತಾ ಇದೆ. ಈ ನೋಟುಬಂದಿ ತಮಗೆಲ್ಲ ಗೊತ್ತಿದೆ. ಆವಾಗ ಸ್ವಾತಂತ್ರ್ಯವನ್ನೇ ಕಸಿದುಕೊಂಡು ಬಿಟ್ಟರು. ಕರೋನಾ ಕಾಲದಲ್ಲಿ ಕೂಡ ಏನು ಪರಿಸ್ಥಿತಿ ಆಯಿತು?
ಹೀಗೆ ಮೇಲಿಂದ ಮೇಲೆ ಆಗ್ತಾ ಇದೆ. ಪ್ರತಿಭಟನಾ ಮಾಡುವಂಥ ಕೈಗಳು ಮೌನವಾಗಿದ್ದಾರೆ. ಮೊದಲು ಪ್ರತಿಭಟನೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಿತ್ತು, ಸರ್ಕಾರ ಕೂಡ ಅನಿಸ್ತಿತ್ತು. ಅದರ ಈಗ ಅವುಗಳ ಸಂಖ್ಯೆ ಭಾಳ ಕ್ಷೀಣ್ತಾ ಇದೆ. ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಭ್ರಷ್ಟ ರಾಜಕಾರಣಿಗಳು ರಾಜಕೀಯದಲ್ಲಿ ಪ್ರವೇಶ ಮಾಡಿದ್ರಿಂದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ಕೂಡ ಸಮಾನತೆ ಉಳಿದಿಲ್ಲ. ಉಳ್ಳವರಿಗೆ ಅಲ್ಲಿ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತಾ ಇದೆ. ಹಾಗಾದರೆ ಸ್ವಾತಂತ್ರ್ಯ ಯಾರಿಗೆ ಸಿಕ್ತು? ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳುವಂಥ ಕಾಲಿದು, ಪ್ರತಿಭಟನೆ ಮಾಡಬೇಕಂತ ಕಾಲಿದು, ಪ್ರಶ್ನೆಗಳನ್ನು ಕೇಳಬೇಕಂತ ಕಾಲಿದು, ಸಾಹಿತಿಗಳು ಮೌನವನ್ನು ಮುರಿಯಬೇಕಂತ ಕಾಲಿದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.